Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇದು ನೋಡಿ ಶನಿವಾರ ಮಧ್ಯಾಹ್ನದ ಲಂಚ್ ಊಟದ ಒಂದು ಮೆನ್ಯೂ ಅಂತ ಹೇಳ್ತೀನಿ. ಮಾಗಣಿ ಬೇರು ಕುಂದ, ಬೆಳಗಂ ಕುಂದ, ಇದು ಖೋವಾ ಅಂತ ಹೇಳ್ಬೋದು. ಹಾಲಿಂದ ಮಾಡಿರೋ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಸ್ಯಾಲಡ್ಗೆ ಈರುಳ್ಳಿ, ಹುರಿದಿರೋ ಮೆಣಸಿನ್ಕಾಯಿ, ಶೇಂಗಾ ಚಟ್ನಿ ಪುಡಿ, 2 ಚಪಾತಿ, ಬೆಣ್ಣೆ, ಹೆಸರು ಕಾಳು ಮೊಳಕೆ ಬರಿಸಿರೋ ಸ್ಪ್ರೌಟ್ಸ್ದು ಒಂದು ಪಲ್ಯ ಮಾಡಿದ್ದೀನಿ ಅಂತ ಹೇಳ್ತೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ, ಏನು ಅಂತ ಜಾಸ್ತಿ ಮಸಾಲೆ ಕಾಯಿ ಎಲ್ಲ ರುಬ್ಬಿ ಹಾಕಿಲ್ಲ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಖಾರದ ಪುಡಿ, ಗರಂ ಮಸಾಲ ಪುಡಿ ಇಷ್ಟೇ, ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಇಷ್ಟು ಹಾಕಿರೋದು, ಮತ್ತಿನ್ನೇನು ಇಲ್ಲ. ಮಾಗಣಿ ಬೇರು ಉಪ್ಪಿನಕಾಯಿ, ಬೇರು ಉಪ್ಪಿನಕಾಯಿ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕದ ಕಡೆ, ಬೆಳಗಾಂ ಜಿಲ್ಲಾ, ಹುಬ್ಬಳ್ಳಿ ಅಲ್ಲಿ ಎಲ್ಲ ಜಾಸ್ತಿ ಜೋಳದ ರೊಟ್ಟಿ ಜೊತೆಗೆ ಬೇರು ಉಪ್ಪಿನಕಾಯಿ, ಮಾಗಣಿ ಬೇರು, ಮಾಕಣಿ ಬೇರು ಅಂತ ಹೇಳ್ತಾರೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಣ್ಣ ತಂದು ಕೊಟ್ಟಿದ್ದರು ಕುಂದ, ಬೆಳಗಾಂ ಕುಂದ, ಮಾಗಣಿ ಬೇರು ಉಪ್ಪಿನಕಾಯಿ. ಅಲ್ಲಿಂದ ಏನಾದರೂ ತಗೊಂಡು ಬರ್ತಾ ಇರ್ತಾರೆ, ನಾನು ಏನು ಹೇಳಿಲ್ಲ ಅಂದ್ರೂ ಅವ್ರಿಗೇ ತಿಳ್ಕೊಂಡು ನನಗೇನು ಇಷ್ಟ ಅದು ತೊಗೊಂಡು ಬರ್ತಾರೆ ಅಂತ ಹೇಳ್ತೀನಿ. ಬೆಳಗಾಂ ಕುಂದ ಅಂತೂ ತಂದೆ ತರ್ತಾರೆ ಪ್ರತಿ ಟೈಮು, ಮತ್ತು ಬಡಂಗ್ ತೊಗೊಂಬರ್ತಾರೆ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಇವತ್ತು ತುಂಬ ತುಂಬ ಖುಷಿಯಾಗಿದ್ದೀನಿ. ಶನಿವಾರ ಸಮಯ 7:15, 7 o'clock ಆಗಿದೆ. ಇದೇನಪ್ಪ ಕೈಯಲ್ಲಿ ಇಟ್ಕೊಂಡು ನಿಂತಿದ್ದಾಳೆ ಅಂದರೆ ನನ್ನ diploma congratulation Vani Pattar miss diploma. ಇದು ಏನು ಅಂದರೆ certificate. Diploma congratulations Mrs Vani Pattar for your successful completion of sewing and creative course held at Singer Skill Development Center. Name Institution of Fashion Technology, location from September 2024 to February 2025 and securing A grade 99% marks in accordance with the syllabus prescribed by Singer India Limited. Singer India Limited, Mohan Cooperative Industrial Estate, New Delhi. So seal ಕೂಡ ಇದೆ, ಸಿಗ್ನೇಚರ್ ಕೂಡ ಮಾಡಿದ್ದಾರೆ. ಆಮೇಲೆ ಈ ರೀತಿ ತೋರಿಸ್ತೀನಿ, ಹೀಗೆ ಇಟ್ಕೊಂಡು ತೋರಿಸ್ಬೇಕು. ಓಕೆ ನೋಡಿ, ಡಿಪ್ಲೊಮಾ ಸರ್ಟಿಫಿಕೇಟ್ ಸಿಂಗರ್ ಅಂತ ಕಾಣಿಸ್ತಾ ಇದೆಯಾ? ನನ್ನ ನೇಮ್ ಇದೆ ನೋಡಿ, ನೋಡಿ ನೇಮ್ ವಾಣಿ ಪತ್ತಾರ್ ಇದೆ. New Delhi. So ಇದು ನನ್ನ ಸರ್ಟಿಫಿಕೇಟ್. ಇವಾಗ ನನಗೆ ಫ್ರೈಡೇ ದಿವಸ ಒಳ್ಳೆ ದಿವಸ ಸಿಕ್ತು. ಸರ್ಟಿಫಿಕೇಟ್ಗೆ ನಾನು ಫ್ರೇಮ್ ಹಾಕಿಸ್ಬೇಕು. ನಮ್ಮ ಮೇಡಮೇ ಕೊಟ್ಟಿದ್ದಾರೆ. ಆ ಫೋಟೋ ಕೂಡ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಮತ್ತು ಇದು 6 ಮಂತ್ ಡಿಪ್ಲೊಮಾ ಕೋರ್ಸ್ ಆಗಿರೋದ್ರಿಂದ ನಾನು 6 ಮಂತ್ ಯಾರು ಒಂದು ಜಾಯ್ನ್ ಆಗಿದ್ರು ಅವ್ರಿಗೆ ಮಾತ್ರ ಈ ಸರ್ಟಿಫಿಕೇಟ್ ಅನ್ನೋದನ್ನು ಕೊಡ್ತಾರೆ. 2 ಮಂತ್ಸು 4 ಮಂತ್ಸು ಅದಕ್ಕೆಲ್ಲ ಇರಲ್ಲ ಅಂತ ಹೇಳ್ತೀನಿ. ಸೊ ಆಮೇಲೆ ಇದು ಸರ್ಟಿಫಿಕೇಟಿಂದ ಏನು ಪ್ರಯೋಜನ ಇದೆ ಅಂದರೆ, ಒಂದು ರಿಕಗ್ನೇಷನ್, ಹೌದು ನಾವು ಒಂದು ಹೋಗಿದ್ದೀವಿ ಕಲ್ತಿದ್ದೀವಿ ಅನ್ನೋದಕ್ಕೆ ಒಂದಿರುತ್ತೆ. ಆಮೇಲೆ ಇದರಿಂದ ಈವನ್ ಲೋನ್ಗಳು ಕೂಡ ನಾವು ಅಪ್ಲೈ ಮಾಡ್ಕೋಬೋದು ಅಂತಲೂ ಹೇಳ್ತಾರೆ. ಇವ್ರಿಗೆ ನಮ್ಮ ಮೇಡಮ್ಗೆ, ರಶ್ಮಿ ಮೇಡಮ್ಗೆ ಅವರು ಎಷ್ಟು ಪೇಷನ್ಸಿಂದ ಹೇಳ್ಕೊಡ್ತಾರೆ ಅಂದರೆ ತುಂಬ ತುಂಬ ಪೇಷನ್ಸಿಂದ ಹೇಳ್ಕೊಡ್ತಾರೆ. ತುಂಬ ಒಳ್ಳೆ ಮೇಡಮ್ ಇದ್ದಾರೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು, ಕಲಿಲೇಬೇಕು, ನಾನು ಇವತ್ತು ಕ್ಲಾಸಿಗೆ ಹೋಗಲೇಬೇಕು ಅನ್ನೋ ಒಂದು ಖುಷಿ ಬರುತ್ತೆ ಪ್ರತಿದಿನವೂ. ಇಲ್ಲ ನಾನು ಕ್ಲಾಸ್ಗೆ ಹೋಗಬೇಕು, ಒಂದು ದಿವಸ ರಜೆ ಹಾಕಿದ್ರು ಮಾರನೇ ದಿವಸ ನಾವು ಕ್ಲಾಸ್ಗೆ ಹೋಗ್ಬಿಟ್ಟು ನಾನೇ ಹೇಳ್ತೀನಿ, ಮೇಡಮ್ ನಿಮ್ಮನ್ನು ನೋಡ್ಬೇಕಂತಾದರೂ ಬರಬೇಕು ಅನಿಸುತ್ತೆ ಕ್ಲಾಸ್ಗೆ. ಅಂದರೆ ಅಷ್ಟು ತಾಳ್ಮೆ, ಅಷ್ಟು ಅವರು ಒಂದು ನಾಲೆಡ್ಜು, ಅವ್ರಿಗೆ ಒಂದು ಎಲ್ಲ ಪ್ರತಿಯೊಂದು ಇದು ಗೊತ್ತಿಲ್ಲ ಅನ್ನೋಂಗಿಲ್ಲ, ಅಷ್ಟು ಚೆನ್ನಾಗಿ ಆರಾಮ್ಸೆ ಹೇಳ್ಕೊಡ್ತಾರೆ. ಎಷ್ಟು ನೀರು ಕುಡ್ದಷ್ಟು ಸುಲಭವಾಗಿ ಈಸಿಯಾಗಿ ಹೇಳ್ಕೊಡ್ತಾರೆ. ಖಂಡಿತವಾಗ್ಲೂ ನಾನು ಅವ್ರಿಗೆ ತುಂಬ ತುಂಬ thank you, ಧನ್ಯವಾದ ಅಂತ ಕೂಡ ಹೇಳ್ತೀನಿ. ಇವಾಗ 5 ವರ್ಷದಿಂದ ಒಂದು ಏನದು ಇನ್ಸ್ಟಿಟ್ಯೂಷನ್ನು ಒಂದು ಕೋರ್ಸ್ನ ಮತ್ತು ಒಂದು ಕ್ಲಾಸಸ್ನ ಹೇಳ್ಕೊಡೋರು ಇರ್ತಾರೆ. ಮತ್ತು ನಮ್ಮ ರಶ್ಮಿ ಮೇಡಮ್ದು ಇನ್ಸ್ಟಿಟ್ಯೂಷನ್ ಬಂದು ಆಲ್ಮೋಸ್ಟ್ 15 ವರ್ಷದಿಂದ ಅದು ರನ್ ಆಗ್ತಾ ಇದೆ. ಅವರು ಆವಾಗಲೇ ತುಂಬ ವರ್ಷದಿಂದಲೇ ಅವ್ರ ಸ್ಟೂಡೆಂಟ್ ಇದ್ದಾಗ ಅವರು ಓದಿದ್ದಾರೆ. ಅಂದರೆ diploma 2 years course fashion technology ಬಗ್ಗೆನೇ, ಇದ್ರ ಬಗ್ಗೆನೇ 2 ವರ್ಷ ಅವ್ರದ್ದು ಕೋರ್ಸ್ ಆಗಿದೆ, ಡಿಪ್ಲೊಮಾ ಕೋರ್ಸ್ ಆಗಿದೆ. ಮತ್ತು ಇದೆಲ್ಲ ಅದಕ್ಕೇ ಅವ್ರಿಗೆ ಅಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕೆ ಅಷ್ಟು ತಾಳ್ಮೆ, ಅಷ್ಟು ಇದರಿಂದ ಅವರು ತುಂಬ ನಾಲೆಡ್ಜ್ ಇದೆ ಅಂತ ಹೇಳ್ತೀನಿ. ಅದಕ್ಕೆ ಹೇಳ್ಕೊಡ್ತಾರೆ. ಆಮೇಲೆ ಪ್ರೈಸ್ನೂ ಅಷ್ಟೇ, ಫೀಸ್ನೂ ಅಷ್ಟೇ. ಬೇರೆ ಒಂದು ಇನ್ಸ್ಟಿಟ್ಯೂಷನ್ಗೆ ಕಂಪೇರ್ ಮಾಡಿದ್ರೆ ಮತ್ತು ಅವ್ರು ಹೇಳ್ಕೊಡೋ ಒಂದು ಏನು ಥಿಯರಿ ಕ್ಲಾಸಸ್ ಆಯಿತು, ಇದೆಲ್ಲನೂ ಒಂದು ಪ್ರಾಕ್ಟಿಕಲ್ ಕ್ಲಾಸಸ್ ಆಯಿತು, ಪ್ರತಿಯೊಂದೂ ತುಂಬ ಡಿಫ್ರೆಂಟಾಗೇ ಇರುತ್ತೆ. ಇವಾಗ ಬೇರೆ ಕಡೆ ಹೋದರೆ ಹೆಂಗೆ ಹೇಳ್ಕೊಡ್ತಾರೆ ಗೊತ್ತಿಲ್ಲ, ಬಟ್ ಇವರು ಪೇಪರ್ ಕಟ್ಟಿಂಗಿಂದ ಹಿಡಿದು ಪ್ಯಾಟರ್ನ್ ನೆಕ್ ಪ್ಯಾಟರ್ನ್ಸಿಂದ ಹಿಡಿದು ಫಸ್ಟ್ ಬೇಸಿಕ್ ಏನೋ ಝೀರೋ ನಾಲೆಡ್ಜ್ ಇರೋರಿಗೆ, ಸೀವಿಂಗ್ ಮಷಿನ್ ತುಳಿಯೋಕ್ಕೆ ಬರ್ದಿರೋರಿಗೆ ಯಾವ ಥರ ಹೇಳ್ಕೊಡ್ಬೇಕು, ಆಲ್ರೆಡಿ ಇವರು ಸೀವಿಂಗ್ ಮಷಿನ್ ಇವ್ರಿಗೆ ಗೊತ್ತಿದೆ, ಇವ್ರಿಗೆ ಯಾವ ಥರ ಹೇಳ್ಕೊಡ್ಬೇಕು, ಯಾರಿಗೆ ಯಾವ ಥರ ಸ್ಪೀಡಲ್ಲಿ ಹೇಳ್ಬೇಕು ಅನ್ನೋದು ಕೂಡ ಅವ್ರಿಗೆ ತುಂಬ ತುಂಬ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ತಿಳುವಳಿಕೆ ಇದೆ. ಸೊ ನಾನು ಹೋದೆ, ತುಂಬ ದೂರ ಆಗುತ್ತೆ ರೀ, 1 ಅವರ್ ಹೋಗಬೇಕು. ನನಗೆ ಅದೊಂದು ಕಷ್ಟ. ನಾನು ಮೇಡಮ್ಗೂ ಹೇಳ್ತಾ ಇರ್ತೀನಿ, ರಶ್ಮಿ ಮೇಡಮ್ಗೆ ಯಾವಾಗ್ಲೂ, ಮೇಡಮ್ ನಾನು ಇಲ್ಲೇ PG ನೋಡ್ಬಿಡ್ತೀನಿ, ನಿಮ್ಮ ಮನೆ ಹತ್ರನೇ PG ನೋಡ್ತೀನಿ ಮೇಡಮ್ ಅಂತಲೂ ಕೂಡ ಹೇಳ್ತಾ ಇರ್ತೀನಿ ನಾನು. ಯಾಕೆಂದರೆ ಅಷ್ಟು ನನಗೆ ದೂರ ಆಗುತ್ತೆ, ಹೋಗೋದು ಬರೋದು ಒಂದೇ ನನಗೆ ಪ್ರಾಬ್ಲಮ್ ಆಗೋದು. ಮತ್ತು ಅವ್ರ ಹತ್ರ ಬರೋ ಸ್ಟೂಡೆಂಟ್ಸು ದೂರದಿಂದನೂ ಬರೋರು ಇದ್ದಾರೆ, ಮತ್ತು ಅವ್ರ ಮನೆ ಸುತ್ತಮುತ್ತ ಏರಿಯಾನಲ್ಲಿ ಹತ್ರ ಇರೋರು ಇದ್ದಾರೆ. ನಾನು ಅಂದ್ಕೊಳ್ತಾ ಇರ್ತೀನಿ, ಅವ್ರ ಮನೆ ಹತ್ರನೂ ನಾನು ಲೊಕೇಶನಲ್ಲೇ ನನ್ನ ಮನೆ ನೋಡಿದೆ, ಬಾಡಿಗೆ ಮನೆಗಳು ಸಿಗುತ್ತೇನೋ ಅಂತ, ಅಲ್ಲೇ ಇರಬೇಕು, ಅಲ್ಲೇ ನೋಡಬೇಕು ಅಂತ. ಬಟ್ ನನಗಲ್ಲಿ ಸಿಗಲೇ ಇಲ್ಲ ಮನೆಗಳು. ಅದಕ್ಕೆ ಮತ್ತೆ ಇಷ್ಟು ನಾನು ದೂರ ಬರಬೇಕಾಯ್ತು. ಸೊ ಹೋಗೋಕ್ಕೆ 2 ಬಸ್ ಚೇಂಜ್ ಮಾಡಬೇಕು, ಬರೋಕ್ಕೆ 2-3 ಬಸ್ ಚೇಂಜ್ ಮಾಡಬೇಕು, ಈ ಥರ ಇದೆ. ಹೋಗೋದಕ್ಕೇ 1 ಅವರ್, ಆಟೋನಲ್ಲಾದರೂ ಹೋಗ್ರಿ, ಬಸ್ಸಲ್ಲ ಹೋಗ್ರಿ. ಆಟೋನೆಲ್ಲ ಹೋದರೆ 45 ಮಿನಿಟ್ಸ್ ಆಗುತ್ತೆ, ಬಸ್ಸಲ್ಲಿ ಹೋಗಿ ಬಂದು ಮಾಡಿದ್ರೆ ಹೋಗೋಕೆ 1 ಅವರು, ಬರೋಕ್ಕೆ 1 ಅವರು, ಈ ಥರ ಆಗುತ್ತೆ. ಸೊ ಹೀಗಿದೆ. ಆದ್ರೂ ಕಷ್ಟ ಆಗಲಿ ಏನು ಮಾಡೋಕ್ಕಾಗುತ್ತೆ ಇನ್ನು ಅಂದ್ಬಿಟ್ಟು ನಾನು ಕಲಿತಾ ಇದ್ದೀನಿ. ನನಗಿಂತ ಒಂದು ಏಜ್ ಆಗಿರೋರು ಕೂಡ ಅಲ್ಲಿ ಬರ್ತಾರೆ ಅಂತ ಹೇಳ್ತೀನಿ. ತುಂಬ ಏಜ್ ಆಗಿರೋರು ಬರ್ತಾರೆ. ಆಮೇಲೆ ಬ್ಯಾಂಕ್ ಮ್ಯಾನೇಜರ್ ಅವರು ರಿಸೈನ್ ಮಾಡಿ ಬರ್ತಾ ಇದ್ದಾರೆ, ಇನ್ನೊಬ್ಬರು ಸಾಫ್ಟ್ವೇರ್ ಇಂಜಿನಿಯರು ಬರ್ತಾ ಇದ್ದಾರೆ. ಸೊ ಒಂದು ಮಾಸ್ಟರ್ ಮಾಡಿರೋರು ಬರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಬರ್ತಾರೆ, ಮತ್ತು ಎಲ್ಲ ಒಂದು ಏನು ಒಂದು ಜಾಬಲ್ಲಿರೋರು ಎಲ್ಲನೂ ಅವ್ರೂ ಬಂದು ಪಾರ್ಟ್ ಟೈಮಲ್ಲಿ ಸ್ವಲ್ಪ ಕಲ್ತ್ಕೊಂಡು ಹೋಗ್ತಾರೆ. ಸ್ಯಾಟರ್ಡೆ ಸಂಡೇ ಅಂತೂ ಕ್ಲಾಸ್ ಇರಲ್ಲ ಯಾವುದೇ ಕಾರಣಕ್ಕೂ, ಮಂಡೇ ಟು ಫ್ರೈಡೇ ಇರುತ್ತೆ. ನನಗೆ ಈ ಸರ್ಟಿಫಿಕೇಟ್ ಸಿಕ್ಕಿದ್ದಕ್ಕೆ ನನಗಂತೂ ತುಂಬ ಖುಷಿಯಾಗಿದೆ. ನಮ್ಮ ರಶ್ಮಿ ಮೇಡಮ್ ಬಗ್ಗೆ ಇನ್ನೊಂದು ದಿವಸ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಸರ್ಟಿಫಿಕೇಟ್ ಏನಕ್ಕೆ ಬೇಕಾಗುತ್ತೆ ಅಂದರೆ, ಒಂದು ನಾನು ಫ್ರೇಮ್ ಹಾಕಿಸ್ಬೇಕು. ನಾನು ಇಷ್ಟು ಮಂತ್ ಕಲ್ತಿರೋದಕ್ಕೆ ನನಗೆ ಒಂದು ಮನಸ್ಸಿಗೆ ಒಂದು ಖುಷಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್, ಹೌದು ನಾನು ಕಲ್ತಿದ್ದೀನಿ. ನಾವು ಇವಾಗ ಏನೋ ಒಂದು ಏನಾದರೂ ಒಂದು ಕೋರ್ಸ್ ಮಾಡ್ತೀವಿ, ಅದಕ್ಕೊಂದು ಒಂದು ಸರ್ಟಿಫಿಕೇಟ್ ಅಂತ ಬರುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟಿರ್ತೀವಿ, ಅಷ್ಟು ದಿವಸ ನಾವು ಕುತ್ಕೊಂಡು ಕಲ್ತಿರ್ತೀವಿ, ಅದಕ್ಕೆ ಏನೂ ನಮಗೆ ಇದೇ ಇಲ್ಲ ಅಂದಾಗ, ಸರ್ಟಿಫಿಕೇಟ್ ಇಲ್ಲ ಏನೂ ಇಲ್ಲ ಅಂದಾಗ ಹೇಗೆ ಅಲ್ವಾ? ಇವಾಗ ಇದೇ ಒಂದು 5 ವರ್ಷದಿಂದ ಒಂದು ಯಾರು ಕ್ಲಾಸಸ್ ನಡೆಸ್ತಾ ಇದ್ದಾರೆ ಅವ್ರ ಹತ್ರ ಹೋದರೆ ಸರ್ಟಿಫಿಕೇಟ್ ಇರಲ್ಲ, ಅದು ಇರಲ್ಲ, ಇದು ಇರಲ್ಲ, ಏನೂ ಇರಲ್ಲ. ಬಟ್ ಇವ್ರದ್ದು ವೆಬ್ಸೈಟ್ ಇದೆ, ಇನ್ಸ್ಟಾಗ್ರಾಮ್ ಕೂಡ ಇದೆ, ಮತ್ತು ಜಸ್ಟ್ ಡಯಲಲ್ಲಿ ಇವ್ರದ್ದು ಲೊಕೇಶನ್ ಇಮಿಡಿಯೇಟ್ ನಿಮಗೆ ಇಮ್ಮಿಡಿಯೇಟ್ ಸಿಗುತ್ತೆ. ಸೊ ಸುಮ್ಮನೆ ಎನ್ಕ್ವೈರಿಗೆ ನೀವು ಕಾಲ್ ಮಾಡಿದ್ರು ಅವರು ಜಸ್ಟ್ ಡಯಲಿಂದ ಎಲ್ಲ ಇದು ಆಗ್ಬಿಡುತ್ತೆ. ವೆಬ್ಸೈಟ್ ಕೂಡ ಇವನ್ ಇದೆ. ಸೊ ಮತ್ತು ಆಲ್ಮೋಸ್ಟ್ 15-16 ವರ್ಷದಿಂದ ಇವರು ಇದೇ ಫೀಲ್ಡಲ್ಲಿ, ಅಂದರೆ ಏನು ಒಂದು ಕೋರ್ಸುಗಳು ಹೇಳ್ಕೊಡೋದು, ಟೀಚಿಂಗ್, ಸೀವಿಂಗ್ ಮಷಿನ್, ಬಟ್ಟೆ ಹೊಲಿಯೋ ಒಂದು ಟೀಚಿಂಗಲ್ಲಿನೇ ಅವರು ಇರೋದ್ರಿಂದ ಅವ್ರಿಗೆ ತುಂಬ ನಾಲೆಡ್ಜ್ ಇರುತ್ತೆ. ನನ್ನ ಇವಾಗ ನೋಡಿದ್ರೇ ಇಲ್ಲ ಬೇರೆಯವ್ರನ್ನ ನೋಡಿದ್ರೆ ಅವ್ರ ಮುಂದೆ ಎನ್ಕ್ವೈರಿಗೆ ಹೋಗಿ ಅವ್ರು ಕೂತ್ಕೊಂಡ್ರೆ ಇವ್ರು ಕಲಿತಾರೋ ಇಲ್ವೋ, ಇವ್ರು ಮಾಡ್ತಾರೋ ಇಲ್ವೋ, ಇವ್ರು ಇಂಟ್ರೆಸ್ಟಿಂದ ಬರ್ತಾರೋ ಇಲ್ಲ ಸುಮ್ಮನೆ ಇವ್ರದ್ದೇ ಒಂದೆರಡು ಬ್ಲೌಸ್ ಹೊಲ್ಕೊಳಕ್ಕೆ ಬರ್ತಾರೋ ಅನ್ನೋದು ಅವ್ರಿಗೆ ಈವನ್ ಅದು ಕೂಡ ಅರ್ಥ ಆಗುತ್ತೆ. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಸೊ ಹಾಗಾಗಿನೇ ನನಗೆ ಈ ಸರ್ಟಿಫಿಕೇಟ್ ಬಂದಿದ್ದಕ್ಕೆ ತುಂಬ ಖುಷಿಯಾಗಿದೆ. ಫ್ರೇಮ್ ಹಾಕಿಸಿ ನಾನು ನನ್ನ ಒಂದು ಓನ್ ಶಾಪ್, ಓನ್ ಬುಟಿಕಲ್ಲಿ ನಾನು ಇದನ್ನು ಇಡ್ತೀನಿ. ಇದರಿಂದ ನನಗೆ ಒಳ್ಳೇದಾಗಬೇಕು. ನಮ್ಮ ರಶ್ಮಿ ಮೇಡಮ್ಗೂ ಮತ್ತು ಅವ್ರ ಮದರ್ಗೂ, ಅವ್ರ ತಾಯಿಗೂ ತುಂಬ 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 thank you ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಷ್ಟೇ, ಇಷ್ಟು ನನಗೆ ಖುಷಿಯಾಗಿದೆ. ಇದು ಒಂದು ಏಜಲ್ಲಿ ನಾನು ಒಂದು ಏನದು ಇನ್ಸ್ಟಿಟ್ಯೂಷನ್ ಆಫ್ ಫ್ಯಾಷನ್ ಟೆಕ್ನಾಲಜಿ ಅಲ್ಲಿ ಹೋಗಿ ಫ್ಯಾಷನ್ ಟೆಕ್ನಾಲಜಿನಲ್ಲಿ ಹೋಗಿ ನಾನು ಸೇರಿಕೊಂಡು ಒಂದು ಕೋರ್ಸ್ ಮಾಡಿ ಒಂದು ಸರ್ಟಿಫಿಕೇಟ್ನ ನಾನು ಇವಾಗ ಸಂಪಾದನೆ ಮಾಡಿದ್ದೀನಿ, ಕೆಲಸ ಕೂಡ ಮಾಡ್ತಾ ಇದ್ದೀನಿ ಅಂತ ನನಗೂ ತುಂಬ ತುಂಬ ಖುಷಿಯಾಗುತ್ತೆ. ಸೊ ನನಗಿಷ್ಟವಾಗಿರೋ ಒಂದು ಇದು ನನ್ನ ಹಾಬಿ ಜೊತೆಗೆ ಪ್ರೊಫೆಷನ್ ಆಗಲಿ ಅಂತ ಕೂಡ ನಾನು ಅಂದ್ಕೊಳ್ತೀನಿ. ಅದಕ್ಕೋಸ್ಕರನೇ ಈ ವಿಷಯನ ಒಂದು ಸಿಹಿ ಸುದ್ದಿನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ನನಗೆ ಆಸೆ ಆಯಿತು. ಅದಕ್ಕೇ ಇನ್ನೂ ಅಲ್ಲಿ ನಾನು ಸಿವಿಂಗ್ ಮಷಿನ್ ಮೇಲೆ ಇವಾಗ ಬಟ್ಟೆಗಳ್ನ ಇಟ್ಟು ಬಂದಿದ್ದೀನಿ. ಅದನ್ನೆಲ್ಲ ನಾನು ಸ್ಟಿಚ್ ಮಾಡಬೇಕು. ಇವಾಗ ಟೈಮ್ 8 ಗಂಟೆ ಆಗ್ತಾ ಇದೆ. ಎಷ್ಟೊತ್ತು ನಾನು ಏನು ಸ್ಟಿಚ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಈ ಬ್ಲಾಗಲ್ಲಿ ನಾನು ಇವಾಗ ಯಾವುದನ್ನು ನಾನು ಸ್ಟಿಚ್ ಮಾಡ್ತಾ ಇರೋದು ಯಾವುದು ಸ್ವಲ್ಪ ಅಂದರೆ ಸ್ಟಿಚ್ ಮಾಡೋಕೆ ಹೊಲಿಯೋಕೆ ಬರಲ್ಲ ಅಂತ ಅಂದ್ಕೊಳ್ಬೇಡಿ. ಈಗಲೇ ಬೇಡಪ್ಪ, ಸ್ವಲ್ಪ ಅದಿನ್ನೂ ಬೆಳೀಲಿ, ನಾನು ಸ್ವಲ್ಪ ಬೆಳಿಬೇಕು, ಇನ್ನು ಸ್ವಲ್ಪ ದಿವಸ ಆಗಲಿ, ಇನ್ನೊಂದು ತಿಂಗಳು ನೆಕ್ಸ್ಟ್ ಮಂತು ಅವಾಗ ಆ ಥರ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಆದರೆ ಹೊಲಿಯೋದಿಲ್ಲ ಅಂತ ಇಲ್ಲ, ನಾನು ಹೊಲಿತಾ ಇಲ್ಲ ಅಂದರೆ ಈ ಸರ್ಟಿಫಿಕೇಟ್ ನನಗೆ ಸಿಗ್ತಾ ಇರಲಿಲ್ಲ. ನಮ್ಮ ಮೇಡಮ್ ತುಂಬ ಸ್ಟ್ರಿಕ್ಟ್, ರಶ್ಮಿ ಮೇಡಮ್. ಎಲ್ಲೋ ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ದುಡ್ಡು ಕೊಟ್ಟರೆ ಸರ್ಟಿಫಿಕೇಟ್ ಸಿಗುತ್ತೆ ಅದೇನು ಮಹಾ ಅಂತಾರೆ. ನೀವು ರಶ್ಮಿ ಮೇಡಮ್ ಹತ್ರ ಹೋಗಿ ನಾವು ದುಡ್ಡು ಕೊಡ್ತೀವಿ ಸರ್ಟಿಫಿಕೇಟ್ ಕೊಡಿ ಅಂತ ಕೇಳಿ ಯಾರಾದ್ರೂ, ಅವ್ರು ನೋಡಿ ಅವ್ರು ಏನು ಹೇಳ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ ಅವಾಗ. ಖಂಡಿತವಾಗ್ಲೂ ಆ ಥರ ಇಲ್ಲ. ನಾನು ಎಷ್ಟು ದಿವಸದಿಂದ ಅವ್ರ ಹತ್ರ ಹೋಗಿ ಕಲಿತು, ಮೇಡಮ್ ಸರ್ಟಿಫಿಕೇಟ್ ಕೊಡಿ ಸರ್, ಎಕ್ಸಾಮ್ ನಂದು ಎಲ್ಲ ಎಕ್ಸಾಮ್ ಆಗಿ ಎಲ್ಲ ಆಗಿದ್ರು ಮೇಡಮ್ ಸರ್ಟಿಫಿಕೇಟ್ ಕೊಡಿ, ಸರ್ಟಿಫಿಕೇಟ್ ಯಾವಾಗ ಬರುತ್ತೆ ಪ್ರತಿದಿನ ನಾನು ಇವಾಗ ಒಂದು 15 ಡೇಸಿಂದನೂ ಕೇಳ್ತಾ ಇದ್ದೀನಿ. ಸೊ ಅದು ಬರೋದನ್ನು ಸ್ವಲ್ಪ ಡಿಲೇನೂ ಆಗಿತ್ತು. ಇದು ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಸೊ ದುಡ್ಡು ಕೊಡ್ತೀವಿ ಅಂದ ತಕ್ಷಣ ನಮ್ಮ ರಶ್ಮಿ ಮೇಡಮ್ ಯಾವತ್ತೂ ಸರ್ಟಿಫಿಕೇಟ್ ಕೊಡಲ್ಲ. ಅವ್ರದ್ದೇ ಒಂದೇ ಒಂದು ರೂಲ್ಸ್ ಅಂತ ಇದೆ, ಒಂದು ಪ್ರಿನ್ಸಿಪಲ್ ಅಂತ ಇದೆ. ಸೊ ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಅದನ್ನು ಇನ್ಸ್ಟಿಟ್ಯೂಷನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಎಲ್ಲರೂ ಒಂದೇ ಥರ ಇರಲ್ಲ, ಎಲ್ಲರೂ ದುಡ್ಡುಗೋಸ್ಕರನೇ ಕೆಲಸ ಮಾಡಲ್ಲ, ಸರ್ವಿಸ್ಗೋಸ್ಕರ ಕೆಲಸ ಮಾಡೋರು ತುಂಬ ಜನ ಇರ್ತಾರೆ ಅಂತ ಹೇಳ್ತೀನಿ. ಸೊ ನಿಮ್ಮೆಲ್ಲರಿಗೂ ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ, ನನ್ನ ಈ ಸಂತೋಷದ ಸುದ್ದಿನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನನಗೆ ಖುಷಿ ಆಯಿತು. ನಿಮಗೂ ಖುಷಿ ಆಗಿರುತ್ತೆ, ಆಗಿರಲೇಬೇಕು. ನಿಮಗೂ ಒಂದು ಇನ್ಸ್ಪಿರೇಷನ್ ಸಿಗಲಿ ಅಂತ ಕೂಡ ನಾನು ಖಂಡಿತವಾಗ್ಲೂ ಕೇಳ್ಕೊಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಒಳ್ಳೆ ಗುಡ್ ಕಮೆಂಟ್ನ ಪೋಸ್ಟ್ ಮಾಡಿ.
ಇದು ಶನಿವಾರ ಮಧ್ಯಾಹ್ನದ್ದು. ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿದೆ, 11:30 12 ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ನಾನಿವಾಗ ಬಟ್ಟೆಗಳ್ನ ಒನ್ ಬೈ ಒನ್ ವಾಷಿಂಗ್ ಮಷಿನ್ಗೆ ಹಾಕಬೇಕು. ಸೊ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಬಕೆಟಲ್ಲಿ ಒಂದೆರಡು ಬೆಡ್ಶೀಟು ಮತ್ತು ಡೈಲಿ ವೇರ್ ಬಟ್ಟೆ ಇನ್ನೊಂದು ಬಕೆಟಲ್ಲಿ ಒಂದು 4 ಜೊತೆ, ಆ ಥರ ಸಣ್ಣ ಸಣ್ಣ ಬಕೆಟಲ್ಲಿ ಸ್ವಲ್ಪ ಸ್ವಲ್ಪ ಬಟ್ಟೆ ನೆನೆಸಿಟ್ಟಿದ್ದೆ. ಅವನ್ನೆಲ್ಲ ಒನ್ ಬೈ ಒನ್ ಇವಾಗ ನಾನು ಕಾಟನ್ ವಾಶು, ವುಲನ್ ವಾಶು, ಆಮೇಲೆ ಈ ಥರ ಎಲ್ಲನೂ ಒಂದು ಡೆಲಿಕೇಟ್ ವಾಶ್ಗೆಲ್ಲ ಈ ಥರ ಎಲ್ಲ ಪ್ರೋಗ್ರಾಮ್ನ ಸೆಟ್ ಮಾಡ್ಕೊಂಡು ಆನ್ ಮಾಡ್ತಾ ಇರ್ತೀನಿ. ನಾನು ಟೀ ಶರ್ಟ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಇವು ಎರಡೂ ಹಳೆಯ ಡ್ರೆಸ್ಸು. ಅಂದರೆ ಏನಾದರೂ ನಾನು ಇದು ಹೇರ್ ಪ್ಯಾಕ್ ಒಂದು ಮೆಹಂದಿ ಆ ಥರ ಅಪ್ಲೈ ಮಾಡ್ಕೊಳ್ಬೇಕಂದ್ರೆ ಈ ಡ್ರೆಸ್ ಹಾಕ್ಕೊಳ್ತೀನಿ. ಚೂಡಿದಾರ್ ಏನಕ್ಕೆ ಅದು ಅಂದರೆ ಸ್ಲೀವ್ಲೆಸ್ ಇದೆ, ಅದ್ರ ಮೇಲೆ ಅದಕ್ಕೆ ಈ ಟೀ ಶರ್ಟ್ ಮೆಂತ್ಯ ಪೇಸ್ಟ್ ಹಾಕ್ಕೊಳ್ಬೇಕಾದ್ರೆ ಮತ್ತು ಮೆಹಂದಿ ಹಾಕ್ಕೊಳ್ಬೇಕಾದ್ರೆ ಈ ಟೀ ಶರ್ಟ್ನ ನಾನು ಹಾಕ್ಕೊಳ್ತೀನಿ. ಅಂದರೆ ಡ್ರೆಸ್ ಮೇಲೆಲ್ಲ ಬೀಳುತ್ತೆ ಅಂದ್ಬಿಟ್ಟು. ಮತ್ತು ಈ ಥರ ಇವಾಗ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಲರ್ಸು ಮ್ಯಾಟ್ಗಳಿತ್ತು, ಅದನ್ನು ನೆನೆಸಿಟ್ಟಿದ್ದೆ. ಅವನು ಹ್ಯಾಂಡ್ ವಾಶ್ ಕೈಯಲ್ಲೇ ವಾಶ್ ಮಾಡಿ ಅವನೂ ಒಗ್ದು ಹಾಕ್ಬಿಡ್ತೀನಿ. ಸ್ವಲ್ಪ ಪಿನಾಯಿಲ್, ಒಂದು ಸ್ವಲ್ಪ ಸೋಪ್ ಪುಡಿ, ಒಂದು ಸ್ವಲ್ಪ ಪಿನಾಯಿಲ್ ಎರಡೂ ಹಾಕಿರ್ತೀನಿ ಕಾಲು ಒರೆಸೋ ಮ್ಯಾಟ್ಗಳಿಗೆ ಮಾತ್ರ.
ಸೊ ತುಂಬ ಕೆಲಸನೇ ಇತ್ತು ರೀ ಶನಿವಾರ. ದಿನ ನಾನು ಬಟ್ಟೆಗಳ್ದು ಮುಟ್ಟಕ್ಕೆ ಹೋಗಲ್ಲ ಬಟ್ಟೆಗಳ್ನ ದಿನ, ಯಾಕೆಂದರೆ ನನಗೆ ಟೈಮ್ ಇರಲ್ಲ. ನಾನು ಬೆಳಗ್ಗೆ ಮನೆ ಕೆಲಸ ಮುಗಿಸಿ ಪೂಜೆ ಕ್ಲೀನಿಂಗು ಎಲ್ಲ ಮಾಡಿ ತಿಂಡಿ ಅಡುಗೆ ಮಾಡಿಬಿಟ್ಟು ನಾನು ಕ್ಲಾಸು ಬೂಟಿಕ್ಕು ಅಂತ ಬ್ಯುಸಿ ಆಗಿರ್ತೀನಿ. ಆಮೇಲೆ ಮತ್ತೆ ಸಾಯಂಕಾಲವರೆಗೂ ನಂದು ಕೆಲಸ ಅದು ಇದು ಎಲ್ಲ ಕಂಟಿನ್ಯೂ ಆಗುತ್ತೆ. 6-7 ಗಂಟೆಗೆ ಅದೆಲ್ಲ ಸ್ಟಿಚಿಂಗು ಬೂಟಿಕ್ದೆಲ್ಲ ಮುಗಿಯುತ್ತೆ. ಅದು ಮುಗಿದ ನಂತರ ಮತ್ತೆ ಅಡುಗೆ ಮನೆಗೆ 7 ಗಂಟೆಗೆ ಬಂದು ಅಡುಗೆಗಳ್ನ ಬಿಸಿ ಮಾಡೋದು, ಚಪಾತಿ ಮಾಡೋದು, ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನ್ ಮಾಡೋದು, ಫ್ರಿಜ್ ನೋಡೋದು, ಈ ಕೆಲಸ ಆಗುತ್ತೆ. ಅದು ಮುಗಿಯೋ ಅಷ್ಟೊತ್ತಿಗೆ 10 ಗಂಟೆ 10:30 ಆಗುತ್ತೆ. ಆಮೇಲೆ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು. ಈ ಥರ ಒಂದು ಮಂಡೇ ಟು ಫ್ರೈಡೇ ಇರುತ್ತೆ. ಸ್ಯಾಟರ್ಡೆ ಸಂಡೇ ಸ್ವಲ್ಪ ಎಲ್ಲ ಅಲ್ಲಿ ಇಲ್ಲಿ ಬಟ್ಟೆಗಳ್ನ ಡಸ್ಟ್ ಆಗಿರೋದು, ಬೆಡ್ಶೀಟ್ಗಳು ಮತ್ತು ಸ್ವೆಟರ್ಸು ಮತ್ತು ಪಿಲೋ ಕವರ್ಸು, ಮ್ಯಾಟ್ಗಳು ಇದನ್ನೆಲ್ಲ ನಾನು ಸಪ್ರೇಟ್ ಸಪ್ರೇಟಾಗಿ ಯುಟಿಲಿಟಿಲಿ ಬಾಲ್ಕನಿನಲ್ಲೆಲ್ಲ ನೆನೆಸಿಟ್ಬಿಟ್ಟು, ಬಕೆಟ್ಗಳು ಸಾಕಷ್ಟಿದೆ, ನಾನೆಲ್ಲ ಒಂದರಲ್ಲೇ ಹಾಕಲ್ಲ, ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರ್ತೀನಿ. ಸೊ ಅವನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಜೋಡಿಸಿಡ್ತಾ ಇದ್ದೀನಿ ಇವಾಗ. ನೋಡಿ, ನನಗೆ ಸರ್ಟಿಫಿಕೇಟ್ ಸಿಕ್ತಲ್ವ, ನನಗೆ ತುಂಬ ಖುಷಿ ಆಯಿತು. ಇದನ್ನು ನಾನು ಯಾವಾಗ ನನಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಎಷ್ಟು ನನಗೆ ರಿಗ್ರೆಟ್ಸ್ಗಳು ಕಾಡುತ್ತಂದರೆ, ಇವಾಗ ಏನು ಮಾಡಬೇಕು ನಾನು ಈ ಸರ್ಟಿಫಿಕೇಟು, ಈ ಕೋರ್ಸು ಮತ್ತು ಈ ಒಂದು ಇನ್ಸ್ಟಿಟ್ಯೂಷನ್, ಈ ಥರ ನಾನು ನಮ್ಮೂರಿಂದ ಅಟ್ಲೀಸ್ಟ್ ನಾನು ಬೇರೆ ಊರಿಗೆ ಹೋಗಿ ನಮ್ಮೂರಲ್ಲಿ, ನನ್ನ ತಾಯಿ ಊರಲ್ಲಿ ಕ್ಲಾಸಸ್ ಈ ಥರದ್ದೆಲ್ಲ ಕ್ಲಾಸಸ್ ಇರಲಿಲ್ಲ. ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಆವಾಗ ಫ್ಯಾಷನ್ ಟೆಕ್ನಾಲಜಿ ಮತ್ತು ನಿಫ್ಟು ಈ ಥರದ್ದೆಲ್ಲ ಇರಲಿಲ್ಲ. ಇನ್ಸ್ಟಿಟ್ಯೂಷನ್ ಆಫ್ ಫ್ಯಾಷನ್ ಟೆಕ್ನಾಲಜಿ ಆವಾಗ ಇರಲಿಲ್ಲ, ನಮ್ಮೂರಲ್ಲಿ ಇರಲಿಲ್ಲ. ಬೇರೆ ಊರಲ್ಲಿ ಬೆಳಗಾಮಲ್ಲಿ ಆ ಕಡೆ ಎಲ್ಲ ಇತ್ತು ಅಂತ ಅಂದ್ಕೊಳ್ತೀನಿ. ಹುಬ್ಬಳ್ಳಿ ಆ ಥರ ಎಲ್ಲ, ಧಾರವಾಡಲ್ಲೆಲ್ಲನೂ. ಅಟ್ಲೀಸ್ಟ್ ಎಲ್ಲಾದರೂ ಒಂದು ಕಡೆ ನಾನು ಬೇರೆ ಊರಿಗಾದರೂ ಅಟ್ಲೀಸ್ಟ್ ಹೋಗಿ ಒಂದು ಹಾಸ್ಟ್ಲಲ್ಲೋ ಎಲ್ಲೋ PGನಲ್ಲೋ ಯಾರ್ದಾದ್ರೂ ರಿಲೇಟಿವ್ಸ್ ಮನೆಯಲ್ಲೋ ಇದ್ಬಿಟ್ಟು, ನಾನು ರಿಲೇಟಿವ್ಸ್ ಮನೆ ಬೇಡ ಬಿಡಿ, ಯಾವುದಾದ್ರೂ ಒಂದು ಹಾಸ್ಟ್ಲಲ್ಲಾದರೂ ಇದ್ಬಿಟ್ಟು ನಾನು ಕಲ್ತ್ಕೊಂಡಿದ್ರೂ ನನಗೆ ಎಷ್ಟೋ ಇವತ್ತದು ನನಗೆ ಕಾಪಾಡ್ತಾ ಇತ್ತು ಅಂತ ನನಗೆ ಎಷ್ಟು ಬೇಜಾರುಗಳು, ಚಿಂತೆಗಳು, ರಿಗ್ರೆಟ್ಸ್ಗಳು ಕಾಡುತ್ತೆ ಅಂತ ನನಗೆ ಗೊತ್ತು. ಅದು ಮನಸ್ಸಿಗೆ ಬೇಜಾರುಗಳು. ಅದಕ್ಕೇ ನಾನು ನಮ್ಮ ಅಕ್ಕ ತಂಗಿ ಮಕ್ಕಳಿಗೆ, ನನ್ನ ಮಗಳಿಗೆ ಯಾವಾಗಲೂ ಒಂದೇ ಹೇಳೋದು, ಏನು ಕೆಲಸ ಮಾಡಬೇಡ್ರಿ, ಓದೋದು ಒಂದೊಂದೇ ಮಾಡಿರಿ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ಓದಿ ಸರ್ಟಿಫಿಕೇಟ್ಗಳ್ನ ಅರ್ನ್ ಮಾಡಿ ಅಂತ ಹೇಳ್ತೀನಿ. ಚೆನ್ನಾಗಿ ಈ ಏಜಲ್ಲೇ ನಿಮಗೆ ಜ್ಞಾಪಕ ಶಕ್ತಿ ಇರುತ್ತೆ, ಒಂದು ಎಲ್ಲ ಸ್ಟ್ಯಾಮಿನಾ ಸ್ಟ್ರೆಂತ್ ಅನ್ನೋದಿರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಓದಿರಿ, ಮಾಸ್ಟ್ರುಗಳ್ನ ಮಾಡಿ, ಮಾಸ್ಟ್ರ್ ಮಾಡಿ ಓದಿ ಅಂತ ಎಲ್ಲ ಹೇಳ್ತಾ ಇರ್ತೀನಿ. ಇಂಜಿನಿಯರಿಂಗ್ ಮಾಡ್ಕೊಳ್ಳಿ, ಇನ್ನೇನು ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂತ. ಆದರೆ ನಮ್ಮ ಕಾಲದಲ್ಲಿ ಹಾಗಿರಲಿಲ್ಲ. ನಮ್ಮ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರಿ, ಮನೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಈ ಕಾಲೇಜ್ಗೆ ಹೋಗೋದು ಬೇಕಾಗಿಲ್ಲ, ನೀವು ಏನೂ ಮಾಡೋದು ಬೇಕಾಗಿಲ್ಲ, ಮಾಡಿದ ಕೆಲಸ ಮಾಡಿ ಹೋಗಂಗಿದ್ರೆ ಓದಿರಿ, ಇಲ್ಲಾಂದರೆ ಬಿಟ್ಬಿಟ್ಟು ನಿಮ್ಮ ಗಂಡನ ಮನೆಗೆ ಹೋಗಿರಿ, ನಿಮ್ಗೆ ಅಲ್ಲಿ ಹೋದರೆ ಬುದ್ಧಿ ಬರುತ್ತೆ. ಈ ಥರ ಒಂದು ಇತ್ತು. ಏನಕ್ಕೆ ಇವಾಗ ನೋಡಿ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನಿವಾಗ ಮಕ್ಕಳು ಎಲ್ಲ ದೊಡ್ಡವರಾಗಿ ಅವ್ರನ್ನೆಲ್ಲ ಒಂದು
ದಡಕ್ಕೆ ಮುಟ್ಟಿಸಿ ಇವಾಗ ನಾನು ನನ್ನ ಇನ್ಸ್ಟಿಟ್ಯೂಷನ್ನು, ಕೋರ್ಸು ಇದು ಎಲ್ಲನೂ ಮಾಡ್ತಾಯಿದ್ದೀನಿ. ಇವಾಗ ಬಂದಿದೆ. ಸೊ ಏನಿಲ್ಲ, ಎನರ್ಜಿ ಇದೆ, ಮಾಡ್ತೀನಿ, ಅದಕ್ಕೇನಿಲ್ಲ. ಬಟ್ ಆದರೆ ಒಂದು ಮನಸ್ಸಲ್ಲಿ ಎಲ್ಲೋ ಒಂದು ಅದು ಒಂದು ಅರ್ಥ ಮಾಡ್ಕೊಳ್ಳೋರು ಇರಬೇಕು ಯಾವಾಗ್ಲೂ. ಪೇರೆಂಟ್ಸ್ ಆಗಲಿ ಯಾರೇ ಆಗಲಿ, ಪೇರೆಂಟ್ಸೇ ಅಲ್ವಾ. ಇನ್ನು ಚಿಕ್ಕ ವಯಸ್ಸಲ್ಲಿ ನಾವು ಇನ್ಯಾರ ಮನೇಲಿ ಇರ್ತೀವಿ? ಪೇರೆಂಟ್ಸ್ ಮನೇಲೇ ಇರ್ತೀವಲ್ವ ಒಂದು 10th 12th ಸ್ಟ್ಯಾಂಡರ್ಡಲ್ಲಿ. ಸೊ ಆ ಟೈಮಲ್ಲಿ ನಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಅವರು ಸೀರಿಯಸ್ ಆಗಿ ಖಂಡಿತವಾಗ್ಲೂ ಯೋಚನೆ ಮಾಡಬೇಕು. ಯಾಕೆಂದರೆ ನಾವೇನು ಮನೆ ಬಿಟ್ಟು, ಹೆಣ್ಮಕ್ಳು ಮನೆ ಬಿಟ್ಟು ಓಡೋಗಕ್ಕಂತೂ ಆಗಲ್ವಲ್ಲ, ಅವ್ರು ಹೇಳಿದ ಮಾತನ್ನೇ ಕೇಳಿಕೊಂಡು ಇರ್ತೀವಲ್ವ ನಾವು. ಸೊ ಅವ್ರ ಫ್ಯಾಮಿಲಿ, ತವ್ರ ಮನೆ ರೆಪ್ಯುಟೇಷನ್ ಅಂದ್ಕೊಂಡು ಇರ್ತೀವಿ ತಾನೇ. ಸೊ ಹಾಗಾಗಿನೇ ನಾವು ನಾಲ್ಕು ಜನ ಹೆಣ್ಮಕ್ಳಂತೂ ತುಂಬ ಹೆದರ್ಪುಕ್ಳು, ನಮಗೆ ಯಾವುದಕ್ಕೂ ಧೈರ್ಯನೇ ಇಲ್ಲ. ನಮ್ಮದು ಎಲ್ಲಾರ್ದು ನಾಲ್ಕು ಜನದ್ದು ಅರೇಂಜ್ ಮ್ಯಾರೇಜೇ ಅಂತ ಹೇಳ್ತೀನಿ. ಸೊ ತಂದೆ ತಾಯಿ ಏನು ಒಂದು ಲಕ್ಷ್ಮಣ ರೇಖೆ ಹಾಕಿದಾರೋ ನಾವು ನಾಲ್ಕು ಜನನೂ ದಾಟೇ ಇಲ್ಲ, ಕನಸಲ್ಲೂ ದಾಟಿಲ್ಲ ಬಿಡಿರಿ. ಅದು ಮಾತ್ರ ಬರೆದು ಕೊಟ್ಟು ಹೇಳ್ಬಿಡ್ತೀನಿ, ಇದ್ದಿದ್ದನ್ನೇ ಸುಳ್ಳು ಯಾಕೆ ಹೇಳ್ಬೇಕು ನಾನು. ಆ ಥರ ನಮಗೆ ಯಾಕೆಂದರೆ ಏನೋ ಒಂದು ಆಮೇಲೆ ತಪ್ಪು ಮಾಡಿಬಿಟ್ಟು ಪಶ್ಚಾತ್ತಾಪ ಪಡೋದಕ್ಕಿಂತ ಆಮೇಲೆ ಅವ್ರನ್ನೂ ತಂದೆ ತಾಯಿನೂ ದೂರ ಮಾಡ್ಕೊಂಡು ಎಲ್ಲರನ್ನೂ ದೂರ ಮಾಡಿಕೊಂಡು ಅಷ್ಟೊಂದು ಧೈರ್ಯ ನಮ್ಮ ಮನೇಲಿ ಯಾರಿಗೂ ಯಾರ್ಯಾರಿಗೂ ಇಲ್ಲ, ಗಂಡು ಮಕ್ಳಿಗೂ ಇಲ್ಲ, ನಮ್ಮ ಅಣ್ಣಂದ್ರಿಗೂ ಇಲ್ಲ. ನಮ್ಮ ಅಣ್ಣಂದು ಅರೇಂಜ್ ಮ್ಯಾರೇಜೇ. ಸೊ ಹೀಗೆ ಇದ್ದಾಗ ಪರಿಸ್ಥಿತಿ ನಮಗೆ ಎಲ್ಲೋ ಬೇರೆ ಊರಿಗೆ ಹೋಗಿ ಕಲಿಬೇಕು, ಓದಬೇಕು ಅಂದರೆ ಏನಾದರೂ ಒಂದು ಈ ಥರ ಒಂದು ನಮ್ಮ ಹಾಬಿನ ಪ್ರೊಫೆಷನ್ ಮಾಡ್ಕೊಳ್ಬೇಕು, ಆ ಥರದ ಇದನ್ನೇ ಬರಲಿಲ್ಲ ಅಂತ ಹೇಳ್ತೀನಿ. ಏನು ಮಾಡೋಕ್ಕಾಗಲ್ಲ, ಹೇಗೆ ಬರುತ್ತೋ ಹಾಗೆ ಹೋಗಬೇಕು ಅಂತೀವಿ, ಆದರೂ ಆಗಲ್ಲ. ದೇವ್ರು ಕೊಟ್ಟಿರೋ ಟ್ಯಾಲೆಂಟ್ನ ಮಿಸ್ಯೂಸ್ ಆಯ್ತೇನೋ, ಒಂದು ದೇವ್ರು ಕೊಟ್ಟಿರೋ ಟ್ಯಾಲೆಂಟ್ನ ಅಂದರೆ ನಾನು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ, ಸರಿಯಾದ ಸಮಯಕ್ಕೆ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ನೋಡಿ, ಇದೇ ನನ್ನ ಟ್ಯಾಲೆಂಟು. ಬಟ್ಟೆಗಳು ಇವಾಗ ಎಲ್ಲ ಎತ್ತಿಟ್ಟಿದ್ದೀನಿ. ಈ ಕೆಲಸ ಮಾಡಿದ್ರೆ ಯಾರೀ ಸ್ಯಾಲ್ರಿ ಕೊಡ್ತಾರೆ ಹೇಳ್ರಿ? ಬೆಳಗ್ಗಿಂದ ರಾತ್ರಿವರೆಗೂ ನಾನು ಒಂದು ವರ್ಷ ಈ ಕೆಲಸ ಮಾಡಿದ್ರು ನನಗೇನು ಸ್ಯಾಲ್ರಿ ಬರಲ್ಲ, ಏನೂ ಬರಲ್ಲ, ಮಣ್ಣು ಮಸಿನೂ ಬರಲ್ಲ. ಅದಕ್ಕೆ ಹೇಳ್ತೀನಲ್ಲ, ಅದೊಂದು ನನಗೆ ರಿಗ್ರೆಟ್ಸ್. ಆ ಟೈಮಲ್ಲಿ ನಾನು ಹೋಗಿದ್ದೆ, ನಾನು 10ತಲ್ಲಿದ್ದಾಗ ಹೊಲಿಗೆ ಒಂದು ಕಲ್ತಿದ್ದೆ ನಾನು. ನಮ್ಮ ಊರಲ್ಲಿನೇ ಒಬ್ಬರು ಇದ್ದರು, ಆಂಟಿ ಇದ್ದರು, ಅವ್ರ ಹತ್ರ ಒಬ್ಬರೋ ಇಬ್ಬರೋ ಇರ್ತಿದ್ರು ಅಷ್ಟೇ. ನಮ್ಮೂರಲ್ಲೂ ಜಾಸ್ತಿ ಇರಲಿಲ್ಲ ಆವಾಗಿನ ಕಾಲದಲ್ಲಿ. ನಾನು ಓದಬೇಕಾದ್ರೆ, ನಾನು SSLC ಓದಬೇಕಾದ್ರೆ ಸಮ್ಮರ್ ಹಾಲಿಡೇಗೆ ಹೋಗಿ ಸ್ವಲ್ಪ ಕಲ್ತ್ಕೊಂಡೆ. ಬಟ್ ಆಮೇಲೆ ಹೋಗೋಕ್ಕಾಗಲಿಲ್ಲ ಮನೆಯಲ್ಲಿ ಈ ಥರನೇ ರೂಲ್ಸ್ಗಳು ಅಂತ ಹೇಳ್ತಾ thank you.